ಉಳೋನ್ಗೆ ಭೂಮಿ ಕೊಟ್ಟವ್ರು ನಾವು, ಸೈಟ್ ಕೊಟ್ಟವ್ರು ನಾವು, ಮನೆ ಕೊಟ್ಟವ್ರು ನಾವು, ಓಲ್ಡ್ ಏಜ್ ಪೆನ್ಷನ್ ಕೊಟ್ಟವ್ರು ನಾವು, ಮಕ್ಕಳ ಬಿಸಿ ಊಟ ಕೊಟ್ಟವ್ರು ನಾವು, ಶ್ರೀ ಶಕ್ತಿ ಸಂಘ ಮಾಡಿದ್ರು ನಾವು, ಆ ರೈತರಿಗೆ ಯಾರಿಗೆ 5 ರೂಪಾಯಿ ಹಾಲ್ಗೋಸ್ಕರ ಸಬ್ಸಿಡಿ ಕೊಟ್ಟವ್ರು ನಾವು, ಕೃಷಿ ಭಾಗ್ಯ ಮಾಡಿದವ್ರು ನಾವು, ಕೃಷಿ ಹೊಂಡ ಮಾಡಿದ್ರು ನಾವು, ಅನ್ನ ಭಾಗ್ಯ ಕೊಟ್ಟವ್ರು ನಾವು, ಎಲ್ಲ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಗಂಟ ಕಾರ್ಯಕ್ರಮ ಕೊಟ್ಟವ್ರು ನಾವು. ಕೊರೋನಾ ಬಂದಿತ್ತು. ಏನ್ ಬಂದಿತ್ತು? ಕೊರೋನಾ. ಕೊರೋನಾ ಸಂದರ್ಭದಲ್ಲಿ ಕುಮಾರಣ್ಣ, ದೇವೇಗೌಡ್ರೆ, ಯಾವ್ದಾದ್ರು ಮನೆಗ್ ಬಂದು ಸ್ಯಾನಿಟೈಸರ್ ಕೊಟ್ರೇನ್ರಿ, ಊಟ ಕೊಟ್ರೇನ್ರಿ, ಔಷಧಿ ಕೊಟ್ರೇನ್ರಿ, ಔಷಧಿ ಫುಡ್ ಕಿಟ್ ಕೊಟ್ರೇನ್ರಿ, ಏನಾದ್ರು ಸಹಾಯ ಮಾಡಿದ್ರೇನ್ರಿ? ಯಾರು ಕೂಡ ಪಾರ್ಟಿ ಇರಕ್ಕಾಗ್ಲಿಲ್ಲ. ಕುಮಾರಸ್ವಾಮಿ ಜೊತೆ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ 17 ಜನ MP ಗೆದ್ದಿದ್ರು. ಕುಮಾರಸ್ವಾಮಿ ಒಬ್ರು ಬಿಟ್ಟು ಇನ್ನು 16 ಜನನು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಸೇರ್ಕೊಂಡ್ರು, ಬೇರೆ ಬೇರೆ ಪಾರ್ಟಿಗೆ ಹೋದ್ರು. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಬಸವರಾಜ ಬೊಮ್ಮಾಯಿ ಆದಿಯಾಗಿ ಜನತಾದಳ ಬಿಟ್ಟು ಬಿಜೆಪಿ ಸೇರಿದ್ರು, ತಾವು ಗಮನದಲ್ಲಿ ಇಟ್ಕೊಳ್ಳಿ. ನೀವು ತಾವು ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ, ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಕೆಲಸ ಮಾಡ್ಕೊಟ್ಟಿದ್ರೆ, ನಿಮ್ ಋಣ ತೀರ್ಸಿದ್ರೆ, ಸಾಕ್ಷಿ ಗುಡ್ಡೆ ಮಾಡಿದ್ರೆ ಇಲ್ಲೇ ಬಂದು ನಿಂತ್ಬೇಕು. ಹಿಂದೆ ಕುಮಾರಸ್ವಾಮಿ ಅವರ ರಾಜೀನಾಮೆ ಕೊಟ್ಟಾಗ ಇದೇ ರೀತಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾನು ಮಂತ್ರಿ ಇರ್ಲಿಲ್ಲ. ನೀವೆಲ್ಲ ಸೇರಿ DK Suresh ನಿಲ್ಸಿದ್ರಿ. DK ಸುರೇಶ್ಗೆ ಬಿಜೆಪಿ ದಳ ಇಬ್ರು ಸೇರಿ ಕುಮಾರಸ್ವಾಮಿಯ ಧರ್ಮಪತ್ನಿ ಅನಿತಕ್ಕನ್ನ ಓಟ್ ಹಾಕಿ ನಿಲ್ಸಿದ್ರು. ಅನಿತಕ್ಕ ಸೋತ್ರು, DK Suresh ಗೆದ್ರು. ಅದು ಗೆದ್ದಾದ್ಮೇಲೆ ಒಂದೊಂದ್ ಪಂಚಾಯತಿಗೆ ಹೋಗಿ, ಒಂದೊಂದು ಹಳ್ಳಿಗೆ ಹೋಗಿ ಗ್ರಾಮ ಪಂಚಾಯತಿ ಮೆಂಬರ್ ರೀತಿಯಲ್ಲಿ ಕೆಲಸ ಮಾಡಿದ್ರ ಇಲ್ಲ DK Suresh? ಅದು ತಾವೆಲ್ಲ ಉತ್ತರ ಹೇಳ್ಬೇಕು. ಮಾಡಿದ್ರ ಇಲ್ಲ? ಹಳ್ಳಿಗೆ ಬಂದ್ರ ಇಲ್ಲ? ಆಯ್ತು, ಕೊರೋನಾ ಬಂದಿತ್ತು. ಕೊರೋನಾ ಬಂದಿತ್ತು. ಏನ್ ಬಂದಿತ್ತು? ಕೊರೋನಾ. ಕೊರೋನಾ ಸಂದರ್ಭದಲ್ಲಿ ಕುಮಾರಣ್ಣ, ದೇವೇಗೌಡ್ರೆ, ಯಾವ್ದಾದ್ರು ಮನೆಗ್ ಬಂದು ಸ್ಯಾನಿಟೈಸರ್ ಕೊಟ್ರೇನ್ರಿ, ಊಟ ಕೊಟ್ರೇನ್ರಿ, ಔಷಧಿ ಕೊಟ್ರೇನ್ರಿ, ಔಷಧಿ ಫುಡ್ ಕಿಟ್ ಕೊಟ್ರೇನ್ರಿ, ಏನಾದ್ರು ಸಹಾಯ ಮಾಡಿದ್ರೇನ್ರಿ? ಏನು ಸಹಾಯ ಮಾಡ್ಲಿಲ್ಲ. ಯಾರಿಗಾರು ಬಂದು ಕಷ್ಟ ಸುಖ ಕೇಳಿದ್ರ ಕೊರೋನಲ್ಲಿ? ಏನು ಕೊಡ್ಲಿಲ್ಲ. ಕೇಳ್ಬೇಕು ನೀವು. ಯಾರಿಗಾರು ಬಂದು ಬಡವ್ರಿಗೆ, ಬೇರೆ ಕಡೆ ಬೇಡ, ಇಲ್ಲಿ MLA ಇರ್ಲಿಲ್ಲ ಯಾರು, ಇಕ್ಬಾಲ್ ಹುಸೇನ್ MLA ಇರ್ಲಿಲ್ಲ, ಅನಿತಕ್ಕ MLA ಇದ್ರು. ಬಂದು ಕೊರೋನಾ ಸಂದರ್ಭದಲ್ಲಿ ಕಷ್ಟ ಸುಖಕ್ಕೆ ಹೋದ್ರೇನ್ರಿ? ಒಬ್ಬ MP ಇದ್ದ, ಸುರೇಶ್ ಅಂಗಡಿ ಅಂತ ಅನ್ಬಿಟ್ಟು MP ಮಂತ್ರಿ, ಕೇಂದ್ರದಲ್ಲಿ ಮಂತ್ರಿ ಆತ. ಆ ಮಂತ್ರಿ ಪಾಪ ಕೊರೋನಾಲಿ ತೀರ್ಕೊಂಡ್ಬಿಟ್ಟ. ಅವ್ನು ಹೇಳೋಣ ಬಿಜೆಪಿ ಸರ್ಕಾರ ತಂದು ಏನ ಬಿಜೆಪಿ ಸರ್ಕಾರ ಬಂದು ಅವ್ರ ಊರ್ ಕೊಡಕ್ ಆಗ್ಲಿಲ್ಲ, ಏನ ಊರಕ್ ಆಗ್ಲಿಲ್ಲ, JCB ತಳ್ತಾ ಇದ್ರು, ಊಡ್ತಾ ಇದ್ರು. ಆದ್ರೆ DK Suresh ಮತ್ತು ರವಿ ಕನಕಪುರದಲ್ಲಿ ವೀರಶೈವರು ಮನೆ ಹೆಣನ ಹೋಗಿ ಆ ಮಕ್ಕಳು ಬಂದು ಹೂಣಕ್ಕೆ ಹಿಂದೆ ಮುಂದೆ ನೋಡಿದ್ರು. ಆದ್ರೆ DK Suresh ಮತ್ತು ರವಿ ಹೆಣವನ್ನ ಪಿಪಿ ಕಿಟ್ ಹಾಕೊಂಡು ಅಂತಿಮ ಸಂಸ್ಕಾರ ಮಾಡಿದಂತ ಇತಿಹಾಸ ಈ DK ಸುರೇಶ್ಗಿದೆ. ನಿಜನ ಸುಳ್ಳು? ನೀವು ಪೇಪರ್ ನೋಡಿದಿತ್ತಾನೆ, ಟಿವಿ ನೋಡಿದಿತ್ತಾನೆ. ಒಂದು ಮಾನವೀಯತೆ ಪ್ರಶ್ನೆ ಇದು. ಯಾವ ಪ್ರಶ್ನೆ? ಮಾನವೀಯತೆ ಪ್ರಶ್ನೆ. ನಾನ್ ನಿಮ್ಗೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣ MLA ಮಾಡೋರು, ತಾಲೂಕ್ ಪಂಚಾಯತಿ ಮೆಂಬರು, ಜಿಲ್ಲಾ ಪಂಚಾಯತಿ ಮೆಂಬರು, ಗ್ರಾಮ ಪಂಚಾಯತಿ ಮೆಂಬರು, MLA ಇವರೆಲ್ಲ ಇರೋರು ಅವ್ರವ್ರಿಗೆ ಅನುಕೂಲಕ್ಕೆ ಅವ್ರವ್ರ ಜನತೆಯ ಸೇವೆಯನ್ನ ಮಾಡ್ಬೇಕು ಅಂತೇಳಿ. ಕುಮಾರಣ್ಣ, ನೀನ್ ಮನೆಯಿಂದ ಈಚೆ ಬರ್ಲಿಲ್ಲ. ನೀನು ಈ ಜನರಿಗೆ, ಈ ಜನಸಮೂಹಕ್ಕೆ ಎದುರ್ಕೊಂಡು ನಿನ್ನ ಚಿಹ್ನೆ ಬಿಟ್ಬಿಟ್ಟು ನಿನ್ನ ಬಾಮೈದನ್ನ ಬಿಜೆಪಿಗೆ ಕಳಿಸಿ ಇವತ್ತು ನೀನ್ ಹೋಗಿ ಮಂಡ್ಯದಲ್ಲಿ ಹೋಗಿ ಈ ಯಾರು ನಿನ್ಗೆ ಜೀವ ಕೊಟ್ಟರು, ಯಾರು ನಿನ್ನ ಕರ್ಮಭೂಮಿ ಅಂತ ಹೇಳ್ತಾ ಇದೆಯಾ, ಆ ಕರ್ಮಭೂಮಿಯ ಜನನ ಬಿಟ್ಬಿಟ್ಟು ನೀನ್ ನಿಮ್ಗೆ ಯಾರಿಗಾರು ಮೋಸ ಮಾಡಿದೀನನ್ರಿ? ಅವ್ನ್ ಮಾತಾಡ್ತಾರೆ ಕಲ್ಲೋರ್ದೆ ಕಲ್ಲೋರ್ದೆ ಅಂತ. ನನ್ ಜಮೀನಲ್ಲಿ ನಾನ್ ಬಂಡೆ ಹೊಡ್ಕೊಂಡು ನಾನ್ ಊಟ ಮಾಡಿದ್ರೆ ನಿನ್ಗೇನೇ ಕುಮಾರ ಕಷ್ಟ? ಯಾರಿಗಾರು ತಾಲೂಕಿನಲ್ಲಿ ಲಂಚ ಇಸ್ಕೊಂಡಿದ್ದೀರಂದ್ರೆ, ಯಾವ್ದಾದ್ರು ಒಂದು ಅಪಾರ್ಥ ಇದೆಯಂದ್ರೆ, ಯಾರು ಕಮಿಷನ್ ಕೊಟ್ಟಿದ್ದೀರಲ್ಲಪ್ಪ 40 ವರ್ಷದಿಂದ ಇಲ್ಲಿ ರಾಜಕಾರಣ ಮಾಡ್ತಿರೋ ಒಂದು ಮಾರ್ಕೆಟಿಂಗ್ ಸೊಸೈಟಿ ಡೈರೆಕ್ಟರ್ ಇಂದ ಹಿಡಿದು 8 ಬಾರಿ ಈ ಕ್ಷೇತ್ರದ ಮಹಾಜನತೆ ಕನಕಪುರ ತಾಲೂಕವರು ನನ್ನ ವಿಧಾನಸೌಧ ಗಂಟ ಕಳಿಸಿದ್ರಲ್ಲ, ನಾನ್ ದೊಡ್ಡ ಅಧಿಕಾರದಲ್ಲಿದ್ದೀನಿ ಅಂತ ಮೆರಿತಾ ಇದ್ದೀನಿ ಅಂದ್ರೆ, ನಿಮ್ಮ ಸೇವಕನಾಗಿ ಇವತ್ತು ನಾನು ದುಡಿತಾ ಇದ್ದೇನೆ, ನಿಮ್ಮ ಸೇವಕನಾಗಿ ದುಡಿತಾ ಇದ್ದೇನೆ. ಬಂಧುಗಳೇ, ನಿಮ್ಗೆ ಹೇಳೋದು ಇಷ್ಟೇ, ಉಳೋನ್ಗೆ ಭೂಮಿ ಕೊಟ್ಟವ್ರು ನಾವು, ಸೈಟ್ ಕೊಟ್ಟವ್ರು ನಾವು, ಮನೆ ಕೊಟ್ಟವ್ರು ನಾವು, ಓಲ್ಡ್ ಏಜ್ ಪೆನ್ಷನ್ ಕೊಟ್ಟವ್ರು ನಾವು, ಮಕ್ಕಳ ಬಿಸಿ ಊಟ ಕೊಟ್ಟವ್ರು ನಾವು, ಶ್ರೀ ಶಕ್ತಿ ಸಂಘ ಮಾಡಿದವ್ರು ನಾವು, ಆ ರೈತರಿಗೆ ಯಾರಿಗೆ 5 ರೂಪಾಯಿ ಹಾಲ್ಗೋಸ್ಕರ ಸಬ್ಸಿಡಿ ಕೊಟ್ಟವ್ರು ನಾವು, ಕೃಷಿ ಭಾಗ್ಯ ಮಾಡಿದವ್ರು ನಾವು, ಕೃಷಿ ಹೊಂಡ ಮಾಡಿದ್ ನಾವು, ಅನ್ನ ಭಾಗ್ಯ ಕೊಟ್ಟವ್ರು ನಾವು, ಎಲ್ಲ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಗಂಟ ಕಾರ್ಯಕ್ರಮ ಕೊಟ್ಟವ್ರು ನಾವು. ಆ ನೋಡಿ ಆ ಹುಡುಗರುಗಳು, ನಾನು ಪವರ್ ಮಿನಿಸ್ಟರ್ ಆಗಿದ್ನಲ್ಲ, ಈ ಸುರೇಶ್ ಏನ್ ಮಾಡ್ಬಿಟ್ಟ, ಎಲ್ಲ ಕರೆಂಟು ಎಲ್ಲ ಟ್ರಾನ್ಸ್ಫಾರ್ಮರ್ ಎಲ್ಲ ಸುಟ್ಟೋಗವ್ರೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ನೆಂಟರು ಈ ಕಡೆ ಮಂಡ್ಯದಲ್ಲವ್ರೆ, ಹಾಸನದಲ್ಲವ್ರೆ, ಬೇರೆ ಕಡೆ ಅವ್ರೆ, ತುಮಕೂರಲ್ಲಿ ನೀವು ಕೇಳ್ಕೊಳ್ಳಿ. ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಒಬ್ಬೊಬ್ಬ ರೈತನಿಗೆ ಒಂದೊಂದು TC ಕೊಡುವಂತ ಕಾರ್ಯಕ್ರಮ ಯಾರು ಮಾಡಿದಂದ್ರೆ ಇದು DK Suresh, DK Shivakumar.
ಬರೀ ಟ್ರಾನ್ಸ್ಫಾರ್ಮರ್ ಸುಟ್ಟಾಗ ಲಂಚ ಎಷ್ಟು ಕೊಡ್ಬೇಕಾಯ್ತು? 20,000 30,000 ಕೊಡ್ಬೇಕಾಯ್ತು. ಈಗ ಯಾರಿಗಾರು ತೊಂದರೆ ಆಗಿದ್ಯಾ? ಕರೆಂಟ್ ಏನಾದ್ರು ಸಮಸ್ಯೆ ಆಗಿದ್ಯಾ? ಕುಮಾರಣ್ಣ 2 ಬಾರಿ ಚೀಫ್ ಮಿನಿಸ್ಟರ್ ಕೊಟ್ರು, ಪ್ರಧಾನಮಂತ್ರಿ ಮಾಡಿದ್ರು. ನಾನು ಕೂಡ ಅನಿತಕ್ಕ ಗೆಲ್ಲಿ ಅಂತ ಅಂದ್ಬಿಟ್ಟು ಬಿಜೆಪಿ ನಾವು ವಾಪಸ್ ತಗ್ಸದ್ರಿ ಸಿಎಂ ಮಗನ್ನ. ನಿಜ ತಾನೇ? ನಾನು ನಿನ್ನ ಚೀಫ್ ಮಿನಿಸ್ಟರ್ ಮಾಡ್ಬೇಕು, ಏನೋ ಒಬ್ಬ ಇರ್ಲಿ ರೈತನ ಮಗ ಅಂತ ಹೇಳ್ಕೊತಾ ಇದೀಯ, ಬಿಜೆಪಿ ಬೇಡ ಅಂತ ಮಾಡಿದ್ರೆ ನಾನ್ ನಿನ್ಗೆ ಮೋಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.